ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನಾನು ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ಅಂತ ಅವಲಕ್ಕಿ ಉಂಡೆ ಮಾಡಿದ್ದೀನಿ. ಈ ಅವಲಕ್ಕಿ ಉಂಡೆ ಶ್ರೀಕೃಷ್ಣ ಪರಮಾತ್ಮನಿಗೆ ಪ್ರಿಯವಾದ ಪ್ರಸಾದ ಅಂತಲೇ ಹೇಳ್ಬೋದು. ತಿನ್ನೋದಿಕ್ಕಂತೂ ತುಂಬಾ ರುಚಿಯಾಗಿರುತ್ತೆ ಮತ್ತು ಪ್ರಸಾದಕ್ಕೆ ಅಂತ ಮಾಡಿದ್ರಂತೂ ಅಮೃತ ತಿಂದಷ್ಟೇ ರುಚಿಯಾಗಿರುತ್ತೆ. ಈ ಅವಲಕ್ಕಿ ಉಂಡೆನ ನಾನು ಹೇಗೆ ಮಾಡಿದ್ದೀನಿ ಅನ್ನೋ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ಕೊಂಡು ಬರೋಣ ಬನ್ನಿ. ಇವಾಗ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಪೇಪರ್ ಅವಲಕ್ಕಿ ತಗೊಂಡಿದ್ದೀನಿ. ನೀವು ದಪ್ಪ ಅವಲಕ್ಕಿಯಲ್ಲೂ ಸಹ ಅವಲಕ್ಕಿ ಉಂಡೆನ ಮಾಡಬಹುದು, ತುಂಬ ರುಚಿಯಾಗಿರುತ್ತೆ. ಇವಾಗ ನಾನಿಲ್ಲಿ ಒಂದು ಕಪ್ ಅವಲಕ್ಕಿನ ತಗೊಂಡು ಅದಕ್ಕೆ ಸ್ವಲ್ಪ ಜಾಸ್ತಿ ನೀರಾಕಿ ಚೆನ್ನಾಗಿ ತೊಳಿತಾ ಇದ್ದೀನಿ. ಅಂದರೆ ಜಾಸ್ತಿ ಒತ್ತಿ ತೊಳಿಬಾರ್ದು, ಜಾಸ್ತಿ ನೀರಾಕಿ ಹಾಗೆ ಮೇಲೆ ಮೇಲೆ ಕೈಯಾಡಿಸಿದ್ರೆ ಸಾಕು, ಅದರಲ್ಲಿ ಧೂಳು ಇದ್ದಿದ್ದೆಲ್ಲ ಹೋಗ್ಬಿಡುತ್ತೆ. ಹಾಗಾಗಿ ಮತ್ತು ದೇವರ ಪ್ರಸಾದಕ್ಕೆ ಅಂತ ಮಾಡ್ತಾ ಇರೋದು ನಾವು ಸ್ವಚ್ಛ ಮಾಡಿಕೊಂಡು ಅದನ್ನು ಹಾಕಬೇಕಾಗುತ್ತೆ. ಹಾಗಾಗಿ ಇವಾಗ ನೋಡಿ, ಒಂದೆರಡು ಸರಿ ಹಾಗೆಯೇ ಕೈಯಾಡಿಸ್ಬಿಟ್ಟು ಅದನ್ನು ಸೋದಿಸ್ಕೊಳ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಅದರಲ್ಲಿ ನೀರು ಸ್ವಲ್ಪನೂ ಇರೋದಿಲ್ಲ. ಪೇಪರ್ ಅವಲಕ್ಕಿ ತಗೊಂಡಿರೋದ್ರಿಂದ ಇದನ್ನು ನಾವು ಈ ಥರ ಸೋದಿಸ್ಕೋಬೇಕು. ದಪ್ಪ ಅವಲಕ್ಕಿ ತಗೊಂಡ್ರೆ ಹಾಗೆಯೇ ಕೈಯಲ್ಲಿ ಹಿಂಡಿನೂ ಸಹ ಹಾಕ್ಬೋದು. ಇವಾಗ ಅದರಲ್ಲಿ ಸ್ವಲ್ಪನೂ ನೀರಿರಬಾರ್ದು, ಆ ಥರ ಶೋಧಿಸ್ಕೊಳ್ತಾ ಇದ್ದೀನಿ. ಇದನ್ನು ಯಾವುದೇ ಕಾರಣಕ್ಕೂ ನೀವು ಕೈಯಿಂದ ಮಾತ್ರ ಹಿಂಡಬೇಡಿ. ಕೈಯಿಂದ ಹಿಂಡಿದ್ರೆ ಕಲಸೋಗ್ಬಿಡುತ್ತೆ ಮತ್ತು ಅಷ್ಟು ಚೆನ್ನಾಗಿ ನೀರು ಹೋಗೋದಿಲ್ಲ. ಹಾಗಾಗಿ ಈ ಥರ ಒಂದು ಜಾಲರಿ ತಗೊಂಡು ಅದನ್ನು ಜಾಲರಿಯಲ್ಲೇ ನೀವು ಶೋಧಿಸ್ಕೊಬೇಕು. ನಿಮ್ಮ ಹತ್ರ ಜಾಲರಿ ಇಲ್ಲ ಅಂದರೆ ಒಂದು ಸ್ವಚ್ಛವಾಗಿರುವಂತಹ ಕಾಟನ್ ಬಟ್ಟೆಯಲ್ಲೂ ಸಹ ನೀವು ಇದನ್ನು ಶೋಧಿಸ್ಕೊಬಹುದು. ಆದರೆ ನೀರು ಮಾತ್ರ ಸ್ವಲ್ಪನೂ ಇರಬಾರ್ದು, ಅಷ್ಟು ಚೆನ್ನಾಗಿ ನೀರನ್ನು ಶೋಧಿಸ್ಕೊಬೇಕಾಗುತ್ತೆ. ಇವಾಗ ಅದನ್ನು ಒಂದು ಪಾತ್ರೆಯಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಸ್ಟವ್ ಮೇಲೆ ಒಂದು ಚಿಕ್ಕ ಬಾಣಲೆ ಇಟ್ಕೊಂಡು ಅದರಲ್ಲಿ ಒಂದೆರಡು ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ತುಪ್ಪ ಚೆನ್ನಾಗಿ ಬಿಸಿ ಆಗಬೇಕು. ತುಪ್ಪ ಚೆನ್ನಾಗಿ ಬಿಸಿಯಾದ ನಂತರ ನಾನಿಲ್ಲಿ ಗೋಡಂಬಿ, ಬಾದಾಮಿ, ದ್ರಾಕ್ಷಿ ಇವನ್ನೆಲ್ಲ ಹಾಕಿ ಚೆನ್ನಾಗಿ ಹುರಿತಾ ಇದ್ದೀನಿ. ದೇವರ ಪ್ರಸಾದಕ್ಕೆ ಅಂತ ನಾವು ಅವಲಕ್ಕಿ ಉಂಡೆ ಮಾಡುವಾಗ ಈ ಥರ ಡ್ರೈ ಫ್ರೂಟ್ಸನ್ನು ತುಪ್ಪದಲ್ಲಿ ಚೆನ್ನಾಗಿ ಹುರಿದು ಹಾಕೋದ್ರಿಂದ ನಾವು ಮಾಡುವಂತಹ ಅವಲಕ್ಕಿ ಉಂಡೆ ತುಂಬಾ ರುಚಿಯಾಗಿರುತ್ತೆ ಮತ್ತು ದೇವರ ಪ್ರಸಾದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಅದನ್ನು ಚೆನ್ನಾಗಿ ಹುರಿದಿದ್ದೀನಿ, ಅದನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ. ಸ್ಟವ್ ಮೇಲೆ ಇನ್ನೊಂದು ಬಾಣಲೆ ಇಟ್ಕೊಂಡು ಒಂದು ಅಚ್ಚು ಬೆಲ್ಲ ಹಾಕ್ತಾ ಇದ್ದೀನಿ, ಬಿಳಿ ಬೆಲ್ಲ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಈ ಬೆಲ್ಲ ಪಾಕ ಥರ ಆಗೋದೇನು ಬೇಡ, ಹಾಗೇನೆ ಕರಗಿದ್ರೆ ಸಾಕು. ಇವಾಗ ಬೆಲ್ಲ ಕರಗೋವರೆಗೂ ಅದಕ್ಕೆ ಪ್ಲೇಟ್ ಮುಚ್ಚಿ ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಅವಲಕ್ಕಿ ಉಂಡೆ ಮಾಡುವಾಗ ಸಕ್ಕರೆ ಹಾಕಿ ಅವಲಕ್ಕಿ ಉಂಡೆನ ಮಾಡಬೇಡಿ. ಈ ಥರ ಬೆಲ್ಲನ ಕರಗಿಸ್ಬಿಟ್ಟು ಅವಲಕ್ಕಿ ಉಂಡೆ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ಅದರಲ್ಲೂ ದೇವರ ಪ್ರಸಾದಕ್ಕೆ ಅಂತ ಮಾಡಿದ್ರಂತೂ ತುಂಬ ರುಚಿಯಾಗಿರುತ್ತೆ.
ಇವಾಗ ಬೆಲ್ಲ ತುಂಬ ಚೆನ್ನಾಗಿ ಕರಗಿದೆ ನೋಡಿ. ಅದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿ ಹಾಕ್ತಾ ಇದ್ದೀನಿ. ಅರ್ಧ ಭಾಗದಷ್ಟು ಕೊಬ್ಬರಿನ ತುರಿದು ಹಾಕ್ತಾ ಇದ್ದೀನಿ. ಅವಲಕ್ಕಿ ಉಂಡೆ ಮಾಡುವಾಗ ನಾವು ಕೊಬ್ಬರಿ ತುರಿನ ಹಾಕಿನೇ ಅವಲಕ್ಕಿ ಉಂಡೆನ ಮಾಡಬೇಕು, ತುಂಬ ರುಚಿಯಾಗಿರುತ್ತೆ. ಇವಾಗ ಬೆಲ್ಲದ ನೀರಲ್ಲಿ ಏಲಕ್ಕಿ ಪುಡಿ, ಕೊಬ್ಬರಿ ತುರಿ ಮತ್ತು ತೊಳೆದಿಟ್ಕೊಂಡಿದ್ದಂತಹ ಅವಲಕ್ಕಿನ ಹಾಕಿ ಚೆನ್ನಾಗಿ ತಿರುಗಿಸ್ತಾ ಇದ್ದೀನಿ. ಇದು ಗಂಟಾಗೋದಿಲ್ಲ, ನಿಧಾನವಾಗಿಯೇ ತಿರುಗಿಸ್ಕೊಬಹುದು. ನಾನು ಮೊದಲೇ ಹುರಿದಿಟ್ಕೊಂಡಿದ್ದಂತಹ ಡ್ರೈ ಫ್ರೂಟ್ಸನ್ನು ಹಾಕ್ತಾ ಇದ್ದೀನಿ. ತುಪ್ಪನ ನಾನು ತೆಗ್ದಿಲ್ಲ, ಅದರಲ್ಲಿ ತುಪ್ಪ ಹಾಗೇನೆ ಇತ್ತು, ಅದನ್ನು ಸಹ ಹಾಕಿ ಚೆನ್ನಾಗಿ ತಿರುಗಿಸ್ಕೊಳ್ತಾ ಇದ್ದೀನಿ. ಬೆಲ್ಲದ ನೀರು ಎಲ್ಲ ಕಡೆನೂ ಹಿಡಿಬೇಕು, ಆ ರೀತಿ ಇದನ್ನು ಚೆನ್ನಾಗಿ ನಿಧಾನವಾಗಿ ತಿರುಗಿಸ್ಕೊಳ್ತಾ ಇದ್ದೀನಿ. ಸ್ಮೆಲ್ ಮಾತ್ರ ತುಂಬ ಚೆನ್ನಾಗಿ ಗಮ್ ಅಂತ ಬರ್ತಾ ಇದೆ. ಆದರೆ ಇದನ್ನು ನಾವು ಟೇಸ್ಟ್ ಮಾಡೋ ಹಾಗಿಲ್ಲ, ಯಾಕೆಂದರೆ ದೇವರ ನೈವೇದ್ಯಕ್ಕೆ ಅಂತ ಮಾಡ್ತಾ ಇರೋದು. ನೈವೇದ್ಯಕ್ಕೆ ಇಟ್ಟು ಪೂಜೆ ಮಾಡಿದ ಮೇಲೇ ಇದನ್ನು ನಾವು ಟೇಸ್ಟ್ ಮಾಡಬೇಕು. ಇವಾಗ ಅದನ್ನು ಚೆನ್ನಾಗಿ ಬೇಯಿಸ್ಕೊಂಡು ಆ ನಂತರ ಸ್ಟವ್ ಆಫ್ ಮಾಡಿ ಕೆಳಗಡೆ ಇಳಿಸ್ತಾ ಇದ್ದೀನಿ. ಇವಾಗ ಇದು ಸ್ವಲ್ಪ ಜಾಸ್ತಿ ಬಿಸಿ ಇದೆ, ಉಂಡೆ ಕಟ್ಟೋದಕ್ಕೆ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ತಣ್ಣಗಾಗೋದಕ್ಕೆ ಒಂದು ಐದು ನಿಮಿಷ ಇದನ್ನು ಹಾಗೆ ಬಿಡ್ತಾ ಇದ್ದೀನಿ. ಇವಾಗ ಕೈಗೆ ಸ್ವಲ್ಪ ತುಪ್ಪ ಸವರ್ಕೊಂಡು ಅದನ್ನು ಉಂಡೆ ಕಟ್ತಾ ಇದ್ದೀನಿ. ಗಟ್ಟಿನೂ ಇಲ್ಲ, ತೆಳುವೂ ಇಲ್ಲ, ಮೀಡಿಯಮ್ ಆಗಿ ಅವಲಕ್ಕಿ ಉಂಡೆ ರೆಡಿಯಾಗಿದೆ. ಮತ್ತು ಕಟ್ಟೋದಿಕ್ಕಂತೂ ತುಂಬ ಚೆನ್ನಾಗಿ ಬರ್ತಾ ಇದೆ. ಇವಾಗ ಅಷ್ಟನ್ನು ನಾನು ಮೀಡಿಯಂ ಉಂಡೆಗಳನ್ನಾಗಿ ಕಟ್ಟಿಟ್ಟಿದ್ದೀನಿ ನೋಡಿ. ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ಕೃಷ್ಣ ಪರಮಾತ್ಮನಿಗೆ ಪ್ರಿಯವಾದ ಪ್ರಸಾದ ಅಂದರೆ ಅವಲಕ್ಕಿ ಉಂಡೆ ತುಂಬ ಚೆನ್ನಾಗಿ ರೆಡಿಯಾಗಿದೆ. ಇವಾಗ ಇದನ್ನು ನೈವೇದ್ಯಕ್ಕೆ ಇಡಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ಅವಲಕ್ಕಿ ಉಂಡೆನ ನಾನು ಹೇಗೆ ಮಾಡಿದ್ದೀನಿ ಅಂತ. ನೀವು ನಿಮ್ಮ ಮನೆಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ಈ ಥರ ಅವಲಕ್ಕಿ ಉಂಡೆನ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸಿಂಪಲ್ಲಾಗಿ ದೇವರ ನೈವೇದ್ಯಕ್ಕೆ ಅಂತ ಮಾಡಿರುವಂತಹ ಈ ಅವಲಕ್ಕಿ ಉಂಡೆ ನಿಮಗೆ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡೋದನ್ನು ಮರಿಬೇಡಿ. Thank you.